ನಮಸ್ಕಾರ ಬಂಧುಗಳೇ, ಇದು railway station road. Railway station ಎದುರುಗಡೆ ಒಂದು ಹೈಬಿ ಇದೆ. ಹೈಬಿಗೆ ಹೋಗೋದಕ್ಕೆ ಈ ಕಡೆ ಒಂದು ಗೇಟ್ ಬಿಟ್ಟಿದ್ದಾರೆ, ವಾಹನ ನಿಲ್ಲಿಸಬೇಡಿ ಅಂತ. ನೋಡಿ, ವಾಹನ ನಿಲ್ಲಿಸಬೇಡಿ ಅಂತ ಹೇಳಿದ್ದಾರೆ, ಆದರೂ ಕೂಡ ವಾಹನಗಳು ಪೂರ್ತಿ ನಿಲ್ಲಿಸಿರ್ತಾರೆ, ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ ಜನಗಳು. ಇದು ಮಹಾನಗರ ಪಾಲಿಕೆ ರೋಡು. ಆ ಕಡೆ ಒಂದು ಮೇನ್ ಗೇಟ್ ಇದೆ, ಇದು ಒಂದು ಮೇನ್ ಗೇಟೆ. ಇಲ್ಲೂ ನೋಡಿ ಹಾಕಿದರೆ, ಕ್ಲೀನಾಗಿ ಹಾಕಿದ್ದಾರೆ. ಜನಗಳು ಪೂರ್ತಿ ಇಲ್ಲಿ ಇಲ್ಲೇ ನಿಲ್ಸಿ ಹೋಗ್ತಾರೆ. ಬೆಳಗ್ಗೆ ಬಂದು ತಿರ್ಗಾ ತೊಗೊಂಡು ಹೋಗ್ತಾರೆ, ಇಲ್ಲ ರಾತ್ರಿ ತೊಗೊಂಡು ಹೋಗ್ತಾರೆ. ತಿರ್ಗಾ ಯಥಾಸ್ಥಿತಿ ಬೆಳಗ್ಗೆ ಮತ್ತು ಮಾಮೂಲಿ ಇರ್ತವೆ. ಇದು ಕಟ್ಟು ಕಟ್ಟು ಕರಾರು ಮಾಡೋರು ಯಾರು? ಮಹಾನಗರ ಪಾಲಿಕೆನೋ ಹೈಬಿನೋ ಯಾರು ಮಾಡಬೇಕು? ಪೊಲೀಸ್ನವರ ಯಾರು ಮಾಡಬೇಕು? ಯಾರೂ ಮಾಡಲ್ಲ. ಸುಮ್ಮನೆ ನಮ್ಮ ಕತೆ ಹೇಳ್ತಿರ್ತೀವಿ ಅಷ್ಟೇ, ಕತೆ ಹೇಳ್ತಿರ್ತೀವಿ, ಅವ್ರ ಕತೆ ಕೇಳ್ತಾ ಇರ್ತಾರೆ ಅಷ್ಟೇ. ಇದು ನೋಡಿ, ಅಚ್ಚುಕಟ್ಟಾಗಿ ನಿಲ್ಲಿಸ್ತಾ ಇರ್ತಾರೆ. ಈಗ ನಾನು ನೋಡ್ದಂಗೆ ಒಂದು ಎಂಟತ್ತು ಗಾಡಿ ತೊಗೊಂಡೋದ್ರು. ಕಂಪ್ಲೀಟ್ ಕ್ಲೋಸ್ ಇರುತ್ತೆ ಇದು. ಸುಮ್ಮನೆ ನೋ ಪಾರ್ಕಿಂಗ್, ವಾಹನ ನಿಲ್ಲಿಸಬೇಡಿ, ಇವೆಲ್ಲ ಬೋರ್ಡ್ಗಳು ದುಡ್ಡು ಕ್ಲೈಮ್ ಮಾಡ್ತಾರೆ ಅಷ್ಟೇ ಅವರುಗಳು. ನಮ್ಮ ಸರ್ಕಾರದ ಅಧಿಕಾರಿಗಳು ಅಧಿಕಾರಿಗಳು ಡಂಬಾಚಾರ ಹೆಂಗೆ ಅಂದರೆ ಬಿಲ್ ಕಲೆಕ್ಟ್ ಮಾಡೋದು, ದುಡ್ಡು ಕಲೆಕ್ಟ್ ಮಾಡೋದು ಅಷ್ಟೇ. ಬಿಲ್ ಕೊಡೋದು, ದುಡ್ಡು ಕಲೆಕ್ಟ್ ಮಾಡೋದು. ನೋಡಿ, ನೋ ಪಾರ್ಕಿಂಗ್ ಅಂತ ಹಾಕಿದ್ದಾರೆ, ವಾಹನ ನಿಲ್ಲಿಸಬೇಡಿ ಅಂತ ಹಾಕಿದ್ದಾರೆ. ಆ ಬೋರ್ಡಿಗೆ ಬೆಲೆನೇ ಇಲ್ಲ. ಬೆಲೆ ಇಲ್ಲ ಅಂತಂದ್ರೆ ಇವ್ರು ದುಡ್ಡು ಇಸ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ಅಷ್ಟೇ. ಏ ಬಿಡ, ಬೋರ್ಡಿಗೆ ದುಡ್ಡಾಯಿತು, ಹೆಂಗೋ ಆಯಿತು ಬಿಡ, ಅವಾಗ ತೆಗಿತಾರೆ ಇವಾಗ ತೆಗಿತಾರೆ ಅಂತ ಕತೆ ಹೇಳ್ತಾರೆ. ತಾವು ದಯಮಾಡಿ ಬೋರ್ಡ್ ಹಾಕೋದ್ಕಿಂತ ಮುಂಚೆ ಸಾರ್ವಜನಿಕರ ಅರಿವು ಮೂಡಿಸಿ, ಇಲ್ಲಿ ಗಾಡಿ ನಿಲ್ಸಂಗಿಲ್ಲಪ್ಪ, ಗಾಡಿ ನಿಲ್ಲಿಸಬಾರ್ದು, ಗಾಡಿ ನಿಲ್ಲಿಸಿದ್ರೆ ಒಂದು ಸಾವಿರ ಹಾಕ್ತೀವಿ, ಐದು ಸಾವಿರ ಹಾಕ್ತೀವಿ ಅಂತೇಳಿ ನೀವು ಸ್ವಲ್ಪ ಅವರಿಗೆ ಮನವರಿಕೆ ಮಾಡಬೇಕು. ಅದನ್ನು ಬಿಡ್ತೀರ, ಬೋರ್ಡ್ ಹಾಕ್ತೀರ, ಬೋರ್ಡ್ ಹಾಕಿದ ತಕ್ಷಣ ನಿಮ್ಮ ಬೋರ್ಡಿಗೆ ಬೆಲೆ ಕೊಟ್ಬಿಡ್ತಾರೆ ಜನ. ಸಾರ್ವಜನಿಕರು ಕೂಡ ಅಷ್ಟೇ, ಎಲ್ಲ ಜಾಗ ಇರಬೇಕಷ್ಟೇ. ಈ ರೈಲ್ವೆ ಸ್ಟೇಷನ್ ಒಳಗಡೆ ಏನೋ ಒಂದು ಪಾರ್ಕಿಂಗ್ ಇದೆ. ಆ ಪಾರ್ಕಿಂಗಲ್ಲಿ ಯಾರು ನಿಲ್ಲಿಸಲ್ಲ. ಪಾರ್ಕಿಂಗಲ್ಲಿ ನಿಲ್ಲಿಸ್ಬೇಕು ಅಂದರೆ ದುಡ್ಡು ಕೊಡಬೇಕಲ್ಲಿ. ತಿಂಗಳ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಖರ್ಚಾಗುತ್ತೆ. ಈ ಕೆಲವರು ನೌಕರಿ ವರ್ಗದವರು, ಸರ್ಕಾರಿ ನೌಕರಿ ಏನಿದ್ರೆ ಭಾಳ ಬುದ್ಧಿವಂತರು ನಾನು ಕಾಣಂಗೆ. ಅವರೆಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಇಲ್ಲಿ ನಿಲ್ಸೋಗ್ಬಿಡ್ತಾರೆ. ಗಾಡಿ ಹೋಗಲ್ಲ ಅಂತಾರು, ಯಾರೂ ಹೊತ್ಕೊಂಡು ಹೋಗಲ್ಲ. ಅವ್ರಿಗೆ ನಂಬಿಕೆ ಇರುತ್ತೆ, ಆ ನಂಬಿಕೆ ಮೇಲೆ ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ಮುನ್ನೂರು ನಾನ್ನೂರು ರೂಪಾಯಿ ಕೊಡೋ ಬದಲು ಅದನ್ನೇ ಒಂದು ಎಫ್ ಡಿ ಮಾಡೋದು, ಇಲ್ಲ ಏನಾದರೂ ಒಂದು ಅವ್ರ ಮನೆ ಕೆಲಸಕ್ಕೆ ಬಳಸ್ಕೊಳ್ಳೋದು, ಆ ರೀತಿ ಉಪಯೋಗಿಸ್ತಾರೆ ಸರ್ಕಾರಿ ನೌಕರಿ.